ಮೊಸರು ಹೆಂಗ್ ತಯಾರಾಕತಿ?
Milk sleep at night, morning become tight. ರೀ, ನಾ ಮದುವೆ ಆಗಿ ಫಸ್ಟ್ ಮನಿಗೆ ಬಂದಾಗ ನಾನು ನೋಡಿ ಏನನ್ಸ್ ನಿಮಗ?
ಅವನು ಅವನು ಇದನ್ನೇನು ತೊಗೊಂಬಂದೆ ನಾನು?
ನನಗ ಹೊಸ ಗೆಳತಿ ಸಿಕ್ಕಾಳ್ರಿ ಒಬ್ಬಾಕಿ. ಇದೇ ಸೋಷಿಯಲ್ ಮೀಡಿಯಾದಾಗ ಸಿಕ್ಕಾಳ್ರಿ. ಪಾಪ ಭಾಳ ಚಲೋ ಹಾಡ್ರಿ ಆಕಿ ಆಕಿ ಒಂದಿನ ಅಂದ್ಲ ನನಗ, ಯಾಕ ನೀ ಒಬ್ಬಾಕಿನೇ ವಿಡಿಯೋ ಮಾಡ್ತಿ, ನಿಮ್ ಹಸ್ಬೆಂಡ್ ವಿಡಿಯೋ ಮಾಡಲ್ಲೇನು ಅಂತ ಅಂದಳ್ರಿ. ಅದಕ್ ನಾ ಅಂದೆ, ಇಲ್ಲ ಅವ್ರು ಮಾಡ್ಯಾರ, ಆದ್ರ ನೀನ್ ನೋಡಿಲ್ಕಲ್ಲ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಅಟ್ಟು ಜಾಸ್ತಿ ಮಾಡಂಗಿಲ್ಲ, ನಾ ಒಬ್ಬಾಕಿನೇ ಮಾಡ್ತೀನಿ ಅಂತ ಅಂದೇರಿ ನಾ. ಅದಕ್ಕ ಆಕಿ ಅಂದ್ಲು, ಒಂದಿನ ನಾ ನಿಮ್ ಮನಿಗ್ ಬರ್ತೀನಿ, ಖಾಸ್ ನಿನ್ ಗಂಡಗ್ ನೋಡಾಕ ಬರ್ತೀನಿ ಅಂತ ಅಂದಳ್ರಿ. ಅದಕ್ ನಾ ಅಂದೆ, ಸರಿಯವ್ವ, ಸಂಡೇ ದಿನ ಬಾ, ಅವ್ರ ಮನ್ಯಾಗ ಇರ್ತಾರ, ಸುಟ್ಟಿ ಇರ್ತದ ಅಂತ ಅಂದೆ ರೀ ಆಕಿಗೆ. ನಾವೆಲ್ಲಾ ಮಾತ್ ಬಂದ್ ನಿಮ್ಮ ಮಾಮನ್ ಮುಂದ್ ಹೇಳ್ದೆ, ಹಿಂಗ್ರಿ ಒಬ್ಬ ಗೆಳತಿ ಸಿಕ್ಕಾಳ, ಆಕಿ ನಿಮ್ ಖಾಸ್ ನೋಡಾಕತ್ ಬರ್ಬೇಕಂತ ನಾತಾಳ, ಸಂಡೇ ದಿನ ಬರ್ತಾವ ನೋಡ್ರಿ ಅಂತ ಹೇಳಿನ್ರಿ. ನಿಮ್ ಮಾಮ ಇದ್ದವ ಸಂಡೇ ದಿನ ಎದ್ದು ತಲಿಗ್ ಡಾಯ್ ಹಚ್ಕೊಳ್ಳೋದೇನು, ಮೇಕಪ್ ಮಾಡ್ಕೊಳ್ಳೋದೇನು, ಏನು ಒಂದ್ ಮದಿಮಗ ಮೇಕಪ್ ಆದಂಗ ಆಕ್ ಕೂತಾನ. ನಾನು ಅನ್ಕೊಂಡೆ ಇವತ್ ನನ್ ಗಂಡ ಎಟ್ರ ಸೋಂಗ್ ಮಾಡ್ಲಕತ್ತಾನ ಅನ್ನರ್ದಾಗ ಬಂದೇ ಬಿಟ್ಟುಡ್ರಿ ಆಕಿ. ಬಂದಳು, ಚಾ ನಾಷ್ಟಾ ಎಲ್ಲಾ ಮಾಡ್ಕೆ ಹೋದಳ್ರಿ. ಅಂದ್ರು ಇನ್ನ ನನ್ ಗಂಡಗ್ ಸಮಾಧಾನನೇ ಇಲ್ಲ. ಏ, ಹಿನ ಯಾವಾಗ ಬರ್ತಾಳ ನಿಮ್ ಗೆಳತಿ ಅಲ್ಲಕತ್ರಿ. ನಾ ಅಂದ, ಹಿನ ಈಗ ಬಂದಾಕ ಯಾವಾಗ ಅಕ್ಕಿನೇ ನಮ್ ಗೆಳತಿ ಅಂದೆರಿ. ನಿಮ್ಮ ಮಾಮ ಏನ್ ಅನ್ಬೇಕು ನನಗ, ಐವತ್ತು ಅರವತ್ತು ವರ್ಷ ಮುದುಕ್ಯಾರಿಗೆ ಗೆಳತನ ಮಾಡ್ಕೊತ ನಡಿ ಆ ಕಡೆ ಅಂದ್ರ ನೋಡು. ಖರೇನಿ ನನಗ ಹೊಯ್ದ್ರತಿ ದವಾಖಾನಿ ಹೋಗಿದ್ರಲ್ಲ, ಏನ್ ಹೇಳಿದ್ರಿ ಡಾಕ್ಟರ್?
ಏನಿಲ್ಲ ಅವ್ವ, ಶುಗರ್ ಹೆಚ್ಚಾಗತ್ತಲ್ಲ ಶಟಿಲ ಒಂದು.
ಎಟ್ ಶುಗರ್ ಹೆಚ್ಚಾಗಿ ಏನ್ ಉಪಯೋಗ ಅದ? ಒಂದಿನಾರ ರುಚಿ ಬಾಯಿಲೆ ಮಾತ ಬರ್ತಾವ.
ಏನಂದಿ?
ಏನಿಲ್ರಿ, ಬಿಸಿ ರೊಟ್ಟಿ ಮಾಡಿ ಊಟ ಮಾಡತ್ರಿ ಬರ್ರಿ.
ನಿಮ್ಮ ಹೆಸರ?
ಸೈಲೆಂಟ್ ಸಿಸ್ಟರ್ ಅಂತ.
Wow, nice name. ಆದರೂ ಹಿಂಗ್ಯಾಕ? ಸ್ವಲ್ಪ ಕನ್ನಡದಾಗ ಹೇಳ್ರಿ.
ಶಾಂತಕ್ಕ ಅಂತ.
ರೀ, ಕ್ರಿಸ್ಮಸ್ಸಿಗೆ ಸ್ಯಾಂಟಾ ಕ್ಲಾಸ್ ಬರೀ ಹುಡುಗರು ಹಾಕಾರಲ್ಲ, ಹುಡುಗಿಯರು ಹಾಕಂಗಿಲ್ಲ.
ವರ್ಷ ವರ್ಷ ಒಂದ ಡ್ರೆಸ್ ಹಾಕೋಬೇಕಲ್ಲ ಹುಡುಗಿಯಾರು. ಕಳು ಮಾಡ್ದವ ಭಾಳ ಪಶ್ಚಾತ್ತಾಪ ಪಡ್ತಾನ.
ಹಾಂ, ಮತ್ತು ಮದ್ವಿಕಿನ್ ಮೊದಲು ನೀವು ನನ್ನ ಮನಸ್ಸು ಕದ್ರಲ್ಲ, ಅದಕ್ಕೇನು ಹೇಳೋದು?
ಅದನ್ನ ಹೇಳಾಕತ್ತಿದ್ದ, ಕಳು ಮಾಡ್ದವ ಪಶ್ಚಾತ್ತಾಪ ಪಡಾಕತ್ತಾನಂತ.
ನಿಮ್ಮ ಹೆಸರ?
ಸೈಲೆಂಟ್ ಸಿಸ್ಟರ್ ಅಂತ.
Wow, nice name. ಆದರೂ ಹಿಂಗ್ಯಾಕ? ಸ್ವಲ್ಪ ಕನ್ನಡದಾಗ ಹೇಳ್ರಿ.
ಶಾಂತಕ್ಕ ಅಂತ.
ಲೇ ವನಿ ಇನ್ಮ್ಯಾ ನಮ್ಮಿಬ್ರು ಫ್ರೆಂಡ್ಶಿಪ್ ಕಟ್ಟಲೆ ಇನ್ನು ನನಗೂ ನಿನಗೂ ಸಂಬಂಧನೇ ಇಲ್ಲ
ಓಯ್ ಬಾಯ್ಲ
ಯವ್ವ! ಹುಚ್ಚಿ ಇದಕ್ಕೆಲ್ಲ ಫ್ರೆಂಡ್ಶಿಪ್ ಕಟ್ ಮಾಡ್ಕೊಂತಾರ ನಮ್ಮಿಬ್ರು ಫ್ರೆಂಡ್ಶಿಪ್ ಭಾಳ ಕ್ಲೋಸ್ ಹೊಡಿಬಾರ್ದು ಇನ್ಮೇಲೆ.
ರೀ ನಾನು ಸ್ವಲ್ಪ ಮಾರ್ಕೆಟ್ ಹೊಂಟಿದ್ದೆ ನಿಮ್ಗೆ ಏನರ ಬೇಕು?
ತರುದ ಕರೆ ಆದ್ರ ಖುಷಿ ತೊಂಬ, ತರುದ ಕರೆ ಆದ್ರ ನೆಮ್ಮದಿ ತೊಂಬ, ತರುದ ಕರೆ ಆದ್ರ ಶಾಂತಿ ತೊಂಬ.
ಹಾಂ, ಹಾಫ್ ಬೇಕಾ ಫುಲ್ ಬೇಕಾ?
ಇಲ್ಲ ತಗೋ, ಚಿಪ್ಸ್ ತಗೋ ಜೊತೆಗೆ.
ಏನ್ರಿ, ಸ್ವರ್ಗದಾಗ ಗಂಡ ಹೆಂಡ್ತಿನೂ ಒಂದ ಕಡೆ ಕೂಡಿ ಇರಕ್ ಬರಂಗಿಲ್ಲತ್ತಲ್ಲ?
ಏ ಹುಚ್ಚಿ, ಅದಕ್ಕ ಸ್ವರ್ಗ ಅಂತಾರ ಅದಕ್ಕ.
ಹಾಂ.
ಯಾರೋ ಒಂದು ಮಾತು ಹೇಳಿದ್ರಿ, ವಿಚಾರ ಮಾಡ್ಲಾರೆ ಹಿರಿಯರು ಯಾರಿಗೆ ಲಗ್ನ ಮಾಡಿ ಕೊಡ್ತಾರ ಸಣ್ಣ ವಯಸ್ಸಿನಾಗ, ಜಲ್ದಿ ಲಗ್ನ ಹಾಕಿಸಿಂದ ಮಕ್ಳು ಹಿಡಿದು ಕೂತೇವತ್ತ. ಇನ್ನು ಮೆಚುರಿಟಿ ಬಂದಾಗ ವಿಚಾರ ಮಾಡಿ ಸಾಲಿ ಕಲ್ತು ಸಾಬಟಿ ಕಲ್ತು ಲಗ್ನ ಆದವ್ರು ನೀವರ ಏನ್ ಕಿತ್ತಾಕಿರಿ ನೀವು ನಮ್ಮಂಗೆ ಕರೇನೆ.
ಏ ಮಮ್ಮಿ, ನೀ ಸಾಲಿ ಎಷ್ಟನೇತಿ ಕಲ್ತಿಯ?
ನಾ ಏಳನೇತಿ ತನ.
ಯಾಕ್ ಮಮ್ಮಿ ಹೈಸ್ಕೂಲ್ಕ್ ಹೋಗಿಲ್ಲ? ನಿಮ್ ಊರಾಗ ಸಾಲಿ ಇದ್ದಿತ್ತಿಲ್ಲ?
ಹೈಸ್ಕೂಲ್ ಇತ್ತು ಖರೆ, ನಾ ಹೋಗಿಲ್ಲಲೇ.
ಯಾಕ್ ಮಮ್ಮಿ?
ಯಾಕಂದ್ರ ಎಂಟನೇತ್ಯಾಕ ಅನ್ನ ಕೊಡ್ತಿದ್ದಿಲ್ಲ ಅದಕ್ಕ.